ನನ್ನ ಪಾತ್ರ ಇದ್ರಲ್ಲಿ ಬಂದು ಸ್ಟ್ರಾಂಗ್ ಕ್ಯಾರೆಕ್ಟರ್ ಆ್ಯಕ್ಚುಲಿ. ಅಂದರೆ ಏನು ಹೇಳೋದು, ಸಾಫ್ಟ್ ಅಲ್ಲ, ಯಾ ರಗಡಾಗಿರೋದಕ್ಕೂ ರೆಡಿ, ಈ ಕಡೆ ಜನರು ಅಂದರೆ ಜನರ ಜೊತೆ ನಿಂತ್ಕೊಳ್ಳೋದಕ್ಕೂ ರೆಡಿ, ಆ ಥರ ಪಾತ್ರ. ಆ್ಯಂಡ್ ಮನೋ ಅವ್ರನ್ನ ತುಂಬ ಇಷ್ಟಪಡ್ತಾ ಇರ್ತೀನಿ. ಒಂದು ಅದೊಂದು ಲವ್ಲಿ ಹುಡುಗಿಯಾಗೂ ನೋಡಿ ಕಾಣೋದಕ್ಕೆ ಸಿಗುತ್ತೆ. ಆ್ಯಂಡ್ ಆ ಮಾತಿನ ಶೈಲಿ ಆಗಿರಲಿ, ಆ್ಯಂಡ್ ಈವನ್ ಏನು ಹೇಳೋದು, ಒಂದು ಹಳ್ಳಿ ಹುಡುಗಿ. ಇವಾಗ ನನಗೆ ಅದು ಅಂದರೆ ಹೊಸದು, ಯಾಕಂದರೆ ನಾನು ಇಲ್ಲಿವರೆಗೂ ಕೂಡ ಬಯಸ್ತಿದ್ದಿದ್ದು ಅದೇ, ಅಂದರೆ ಸಿನಿಮಾಗೆ ಬಂದರೆ ಫಸ್ಟ್ ನಾನು ಆ ಥರನೇ ಒಂದು ಗೆಟಪ್ಪಲ್ಲಿ ಬರಬೇಕು ಅಂತಲೇ ಆಸೆ ಇದ್ದಿದ್ದು. ಸೊ ಅದೇ ಸಿಕ್ಕಿದೆ. ಆ್ಯಂಡ್ ಸ್ವಲ್ಪ ಕಷ್ಟ ಇತ್ತು ಭಾಷೆ ಎಲ್ಲ, ಅಂದರೆ ನಾನು ಸ್ವಲ್ಪ ಮಂಗಳೂರು ಟಚ್ ಇರೋದ್ರಿಂದ ನನಗೆ ಹಳ್ಳಿ ಸೊಗಡಲ್ಲಿ ಮಾತಾಡೋದು ಸ್ವಲ್ಪ ಕಷ್ಟ ಇತ್ತು. ಬಟ್ ಕಲಿಸ್ಕೊಟ್ಟಿದ್ದಾರೆ ಕಲಿಸ್ಕೊಟ್ಟಿದ್ದಾರೆ ಆ್ಯಂಡ್ ಚೆನ್ನಾಗಾಯಿತು. ಅಂದರೆ ಓವರ್ ಆಲ್ ಸಿನಿಮಾ ಫ್ರೀಯಾಗಿ ಎಂಜಾಯ್ ಮಾಡ್ಕೊಂಡು ಶೂಟ್ ಮಾಡಿದ್ದೀವಿ. ಆ್ಯಂಡ್ ಒಳ್ಳೊಳ್ಳೆ ಸಾಂಗ್ ಕೊಟ್ಟಿದ್ದಾರೆ, ತುಂಬ ಇಷ್ಟ ಆಯಿತು ಅಷ್ಟೇ, ಇನ್ನೇನು ಹೇಳ್ತಾರೆ.
ಮೊದಲ ಸಿನಿಮಾನ ಸೀರಿಯಲ್ ಮೊದಲನೇ ಆಯ್ಕೆ ಆಗಿದ್ದು ಹೇಗೆ?
ಹೌದೌದು, ಮೊದಲನೇ ಸಿನಿಮಾ ಇದು. ಆಯ್ಕೆ ಆಗಿದ್ದು ಆ್ಯಕ್ಚುಲಿ ದೊಡ್ಡ ಸ್ಟೋರಿ ಇದೆ.
ಹೇಳಿ.
ನಮ್ಮ ಪ್ರೊಡ್ಯೂಸರ್ ಅವ್ರು ಆ್ಯಕ್ಚುಲಿ ಸೆಲೆಕ್ಟ್ ಮಾಡಿದ್ದು, ಈ ಥರ ಅಂದರೆ ಮೌನ ಅವರೇ ಬೇಕು ಅಂತ ಹೇಳ್ಬಿಟ್ಟು, ಅಂದರೆ ಅವರು ನಮ್ಮೂರಿನವರೇ ಆಗಿರೋದ್ರಿಂದ ನನ್ನೇ ಸೆಲೆಕ್ಟ್ ಮಾಡಿದ್ರು.
ನಿಮ್ಮೂರವ್ರು ಆಗಿದ್ದಕ್ಕಲ್ಲ, ಈ ಪಾತ್ರಕ್ಕೆ ನೀವು ಸೂಕ್ತ.
ಹೌದೌದು, ಅದು ಸಹ ಹೌದು, ಅದು ಒಂದು ಪಾಯಿಂಟ್.
ಆ
ಆ್ಯಂಡ್ ಅದೇ ಸೇಮ್ ಊರವರಾಗಿರೋದ್ರಿಂದ ಸ್ವಲ್ಪ ಬೇಗ ಕನೆಕ್ಟ್ ಆಯಿತು. ಆ್ಯಂಡ್ ಹಾಗೆ ಮತ್ತೆ ಹೋಗಿ ಭೇಟಿ ಮಾಡಿದೆ ಟೀಮ್ನ, ಆ್ಯಂಡ್ ಖುಷಿ ಆಯಿತು. ಶುರು ಮಾಡಿದ್ವಿ. ಆ್ಯಂಡ್ ಎಲ್ಲ ಸಾಂಗ್ ಶೂಟಿಂದ ಹಿಡಿದು ಆಲ್ಮೋಸ್ಟ್ ಆಲ್ ಓವರ್ ಇವಾಗ ಡಬ್ಬಿಂಗ್ವರೆಗೂ ಬಂದಿದ್ದೀವಿ. ಎಲ್ಲನೂ ನನಗೆ ಹೊಸದು ಅನ್ನೋ ಥರ ಫೀಲ್ ಆಗಲಿಲ್ಲ, ತುಂಬ ಚೆನ್ನಾಗಿ ನಡೀತು ಶೂಟಿಂಗ್ ಎಲ್ಲ.
ಎಲ್ಲ ಪ್ರೀತಿಯ ಮಾಧ್ಯಮ ಮಿತ್ರರಿಗೆ ನಮಸ್ಕಾರ. ಆ, ಹಾಗೆ ಆ, ಪ್ರೀತಿಯ ನಮ್ಮ ಸಂತೋಷ್ ಸರ್ ಬಂದಿಲ್ಲ ಇವತ್ತು, ನಮ್ಮ ನಿರ್ಮಾಪಕರು.
ಆ, ಅವರು
ಅವ್ರೇನೋ ಹೊರಗಡೆ ಕೆಲಸಕ್ಕೆ ಹೋಗಿದ್ದಾರೆ, ಸಂಜೆ ಬರ್ತೀನಿ ನೀವು ಕಂಟಿನ್ಯೂ ಮಾಡಿ ಅಂದರು. ಅವ್ರಿಗೂ thank you. ಹಾಗೆ ಡೈರೆಕ್ಷನ್ ಟೀಮು ಪ್ರತಿಯೊಬ್ಬರು ಎಲ್ರಿಗೂ ಕೂಡ ತುಂಬ ಚೆನ್ನಾಗಿ ಸಪೋರ್ಟ್ ಮಾಡ್ಕೊಂಡು ಒಂದು ಒಳ್ಳೆ ಟೀಮ್ ಆದ್ರೇ ಈ ಸಿನಿಮಾ ಇಲ್ಲಿವರೆಗೂ ಬರೋಕ್ಕೆ ಸಾಧ್ಯ. ಟೀಮ್ ಏನಾರ ಒಂಚೂರು ಹದಗೆಟ್ರೆ ಇನ್ನೂ ಐದು ವರ್ಷ ಆದರೂ ಸಿನಿಮಾ ಆಗಲ್ಲ, ಅದಕ್ಕೆ ಟೀಮೇ ಕಾರಣ. ವಿಶೇಷವಾಗಿ ಮತ್ತೆ ಡೈರೆಕ್ಟರ್ ಸರ್ ಅವರೇ ಸಾರಥಿ. ಏನೋ ಒಂಥರ ಮೊದಲು ಹೀರೋ ಡೈರೆಕ್ಟರ್ಗಳು ಪ್ರೀತಿ ಮಾಡಬೇಕು, ಅವಾಗಲೇ ಲವ್. ಭಟ್ರು ಸರ್ ಯಾವಾಗಲೂ ಹೇಳ್ತಾ ಇರ್ತಾರೆ, ನೀವು ಅವ್ರು ಲವ್ ಮಾಡಿ ಅವ್ರು ನೀವು ಲವ್ ಮಾಡಿ ಸಿನಿಮಾ ಚೆನ್ನಾಗಿ ಆಗ್ಬಿಡುತ್ತೆ ಅಂತ. ಎಲ್ಲಾರ ಲವ್ ಕಡಿಮೆ ಆಯಿತು ಅಂದರೆ ಸಿನಿಮಾ ಏರುಪೇರು ಆಗ್ಬಿಡುತ್ತೆ ಅಂತ. ಹಂಗಾಗಿ ಅವತ್ತಿಂದ ತುಂಬ ಚೆನ್ನಾಗಿ ಲವ್ ಮಾಡ್ಕೊಂಡು ಬಂದವ್ರೆ. ಇನ್ನು ಸಿನಿಮಾದಲ್ಲಿ ಚಾರು ಮೇಡಮ್ ಅವರು ನಮಗೆ ರಾಮಾಚಾರಿ ಸೀರಿಯಲಲ್ಲಿ ಚಾರು ಅನ್ನೋದೇ ಫೇಮಸ್. Mouna guddemane ಅಂದರೆ ಯಾರು ಗುಡ್ಡೆ ಮನೆ ಯಾರು ಗುಡ್ಡೆ ಮನೆ ಅಂತಾರೆ. ಚಾರು ಅವರು ಅಂದಾಗ ಸುಮಾರು ಜನ ಮೊನ್ನೆ ಕುಣಿಗಲಲ್ಲೂ ಅಷ್ಟೇ ಇಡ್ಲಿ ತಿನ್ನಕ್ಕೆ ಹಾಕಿದ್ದು, ಸರ್ ನಿಮ್ಮ ಹೀರೋಯಿನ್ ತುಂಬ ಫ್ಯಾನ್ ಸರ್, ನಾನು ನಿಮಗೆ ಹಂಗೆ ಹಿಂಗೆ ಅಂತಂದರೆ ತುಂಬ ಖುಷಿ ಆಯಿತು. ಅಂದರೆ ಹೊರಗಡೆ ಒಂದು ಸೀರಿಯಲ್ಲು, ಇನ್ನೊಂದು ಕಡೆ ರಿಯಾಲಿಟಿ ಶೋ ಎರಡೂ ಮಿಕ್ಸ್ ಆದಾಗ ಒಂದು ಔಟ್ಪುಟ್ ಏನು ಬರುತ್ತೆ, ಅದನ್ನು ಬಿಟ್ಟು ಬೇರೆ ಏನೋ ಮಾಡಬೇಕು ಅಂದಾಗ ಈ ಸಿನಿಮಾದಲ್ಲಿ ಒಂದು Kuladalli keelyavudo ಸಿನಿಮಾದಲ್ಲಿ ತುಂಬ ಅದ್ಭುತವಾಗಿ ಒಂದು ಒಳ್ಳೆ ಕತೆ ಸಿಕ್ತು. ನಮ್ಮ ಯೋಗರಾಜ್ ಭಟ್ರು ಸರ್ ಒಂದು ಗಾಡ್ ಫಾದರ್ ಥರ ಒಂದು ಒಳ್ಳೆ ಕತೆ ಕೊಟ್ಟರು. ಅದನ್ನು ತುಂಬ ಪಾಲಿಶ್ ಮಾಡಿ ರಾಮ್ ಸರ್ ಅವ್ರದ ರೂಟಿಗೆ ಒಂದು ಶೈಲಿಗೆ ತುಂಬ ಇವರು ನಮ್ಮ ಆನಂದ್ ಪ್ರಿಯ ಸರ್ ರೈಟ್ರು.
ಆನಂದ್ ಪ್ರಿಯ ನಮ್ಮ ಸಂಭಾಷಣೆ ಈ ಕತೆಗೆ ಆನಂದ್ ಪ್ರಿಯ ಅವ್ರು ಬರ್ದಿದ್ದಾರೆ.
ಹೌದು, ಅವರು ತುಂಬ ಚೆನ್ನಾಗಿ ಮನುಗೆ ಏನು ಬೇಕು, ಏನು ಡೈಲಾಗ್ ಹೊಡೆದ್ರೆ ಚಂದ, ಕಾಮಿಡಿ ಕಿಲಾಡಿಲಿ ಏನು ಬಿಟ್ಟು ಅದನ್ನು ಬಿಟ್ಟು ಬೇರೆ ಏನು ಮಾಡಿದರೆ ಚಂದ ಅನ್ನೋದನ್ನು ಕಾಮಿಡಿ ಇರುತ್ತೆ ಅಂದ್ಬಿಟ್ಟು ಅದು ಬಿಟ್ಟು ಬೇರೆ ಏನೂ ಹೋಗಿಲ್ಲ. ನಾವೇನು ನಮ್ಮ ಸ್ಟ್ರೆಂತ್ ಏನಿರುತ್ತೆ ಅದನ್ನು ಮೊದಲು ನಾವು ಕೊಟ್ಟಿದ್ದೀವಿ. ಅದಾದ್ಮೇಲೆ ಸ್ವಲ್ಪ ಎಮೋಷನಲು, ಸ್ವಲ್ಪ ಆಕ್ಷನ್ನು, ಸಾಂಗ್ಸು, ಫೈಟು, ಡ್ಯಾನ್ಸ್ ಎಲ್ಲ ಎಲ್ಲ ಕಡೆ ಹಾಕೊಂಡು ರುಬ್ಬಿಟ್ಟವ್ರೆ. ತುಂಬ ಚೆನ್ನಾಗಿದೆ, ಒಂದು ಒಳ್ಳೆ ಎಕ್ಸ್ಪೀರಿಯನ್ಸ್ ಈ ಸಿನಿಮಾದ.
ತುಂಬ ಖುಷಿ ಕೊಡೋದೇನು ಅಂತಂದರೆ, ರಾಮನಾರಾಯಣ್ ಅವ್ರನ್ನ ನಾನು ಒಬ್ಬ ಒಳ್ಳೆ ಬರಹಗಾರರಾಗಿ ನೋಡಿದ್ದೀನಿ. ಅವರು ನಿರ್ದೇಶನ ಶುರು ಮಾಡಿದಾಗ ಇವ್ರ ಜೊತೆ ನಾನು ಕೆಲಸ ಮಾಡಬೇಕು ಅಂತ, ಯಾವುದೇ ಒಬ್ಬ ಕಲಾವಿದನಿಗೆ ಒಳ್ಳೆ ನಿರ್ದೇಶಕ, ಒಳ್ಳೆ ಬರಹಗಾರ ಇಂಥವ್ರು ನಿರ್ದೇಶಕರಾಗ್ತಾರೆ ಅಂದಾಗ ಅವ್ರ ಜೊತೆ ಕೆಲಸ ಮಾಡೋದು ತುಂಬ ಸಂತೋಷ ಆಗುತ್ತೆ. ಸೊ ಕಾಯ್ತಾ ಇದ್ದೆ ಇವರು ಚಿತ್ರದಲ್ಲಿ ಯಾವತ್ತು ಕರೆ ಬರುತ್ತೆ ಅಂತ. ಸೊ ಹಾಗಾಗಿ ಇವ್ರು ಹೇಳ್ದಾಗೆ ನನಗೆ ಲಾಸ್ಟ್ ಮಿನಿಟಲ್ಲಿ ಕರೆ ಬಂತು. ಈ ಥರ ಯಾರು ನಾವು ಗೊತ್ತಿರಲಿಲ್ಲ, ನಿಮ್ಗೆ ರೀಚ್ ಮಾಡೋದು ರೀಚ್ ಔಟ್ ಮಾಡೋದು ಬೇಡ ಗೊತ್ತಿರಲಿಲ್ಲ, ಬಟ್ ಈ ಮಾಡ್ತೀರಾ ಈ ಪಾತ್ರ ಅಂದಾಗ ತುಂಬ ಖುಷಿ ಆಯ್ತು ಆ ಪಾತ್ರ ಹೇಳಿದ ತಕ್ಷಣ. ಒಂದು ಯೋಗರಾಜ್ ಭಟ್ ಅವರ ಕತೆ ಅಂದ ತಕ್ಷಣನೇ ಆ ಎಲ್ಲ ಪಾತ್ರಗಳು ಚೆನ್ನಾಗಿರುತ್ತೆ, ಅದಕ್ಕೊಂದು ತೂಕ ಇರುತ್ತೆ. ಅದ್ರ ಜೊತೆಗೆ ಇವರು ಬರವಣಿಗೆ ಜೊತೆಗೆ ನಿರ್ದೇಶನ ಅಂತ ಅಂದಾಗ he is one of the best di writers that we have Kannada ಚಿತ್ರರಂಗದಲ್ಲಿ. ಅಂಥದ್ರಲ್ಲಿ ಇವ್ರ ಜೊತೆ ಕೆಲಸ ಮಾಡೋದು ನನಗೆ, ಇವ್ರು ಹೇಳಿದಾಗ ಇವರು ಖುಷಿ ಎಷ್ಟು ಕೊಟ್ಟಿದೆಯೋ ನನಗೂ ಅಷ್ಟೇ ಖುಷಿಯಾಗಿದೆ ನಿಮ್ಮ ಜೊತೆ ಕೆಲಸ ಮಾಡೋದಕ್ಕೆ. ಆ್ಯಂಡ್ ಯಂಗ್ಸ್ಟರ್ಸ್ ಮನುನ ಟಿ ವಿಲಿ ನೋಡಿರ್ಬೋದು, ಜೊತೆಲಿ ಕೆಲಸ ಮಾಡ್ದಿರ್ಬೋದು, ಬಟ್ ಈ ಹೊಸ ಎನರ್ಜಿಗಳ ಜೊತೆ ಕೆಲಸ ಮಾಡಿದಾಗ ನಾವು ಒಂದಷ್ಟು ಅವ್ರ ಏಜಿಗೆ ಬಂದ್ಬಿಡ್ತೀವಿ. ಸೊ ನಾನು I take and ಏನೋ ನಮ್ಮ ಏನಂತೀವಿ ಪಾತ್ರಕ್ಕೆ ನಾವು ನಮ್ಮ ತನನ ಎಷ್ಟು ಕೊಡ್ತೀವೋ ಪಾತ್ರನೂ ನಮ್ಗೆ ಅಷ್ಟೇ ಕೊಡ್ತಾ ಹೋಗುತ್ತೆ. ಆ ಚಿತ್ರತಂಡದಲ್ಲಿ ಯಾರ್ಯಾರು ಕೆಲಸ ಮಾಡಿದಾರೋ ಅವರಿಂದನೂ ನಾವು ಅಷ್ಟು ಕಲ್ತ್ಕೊಳ್ಳೋ ಒಂದು ಅವಕಾಶ ಸಿಗುತ್ತೆ. ಸೊ ಯಂಗ್ಸ್ಟರ್ಸ್ ಜೊತೆ ಕೆಲಸ ಮಾಡೋದು ನನಗೆ ಖುಷಿ ಆಯಿತು. ಮೌನ ಅವ್ರ ಜೊತೆನೂ ಅಷ್ಟೇ, ಜಾಸ್ತಿ ಹೆಚ್ಚಿಗೆ ಸೀನ್ಸ್ ಇರಲಿಲ್ಲ, but I think it's a wonderful team. ನನ್ನ ಪಾತ್ರ ನಾನು ಎಂಜಾಯ್ ಮಾಡಿದೆ. ಸೋನಲ್ ಅವ್ರ ಜೊತೆ ಕಾಂಬಿನೇಷನ್ ಇತ್ತು. ಸೊ ಹಂಗಾಗಿ ಆ ಒಂದು ಗೆಸ್ಟ್ ಅಪಿಯರೆನ್ಸ್ ಥರ ಆದರೂ ಕೂಡ ಅದರಲ್ಲಿ ತೂಕ ಜಾಸ್ತಿ ಇದೆ ಆ್ಯಂಡ್ ಎಂಜಾಯ್ ಮಾಡ್ಕೊಂಡು ಮಾಡಿದೆ. ಆ್ಯಂಡ್ thanks ಹೇಳೋದಕ್ಕೆ ಇಷ್ಟಪಡ್ತೀನಿ ನಿರ್ಮಾಪಕರಿಗೆ ಮತ್ತು ನಿರ್ದೇಶಕರಿಗೆ. ನೀವು ಯಾವ ಟೀಮ್ ಸೇರಿಕೊಂಡು ನೀವು ಮಾಡ್ತಾ ಇದ್ದೀರಾ, ನಿಮಗೆ ಈ ಚಿತ್ರದಿಂದ ಒಳ್ಳೇದಾಗಲಿ. ಆ ಡೆಫಿನೆಟ್ಲಿ Kuladalli keelyavudo ಒಂದು ಒಂದು ಡೆಫಿನೆಟ್ಲಿ ಒಂದು ಅಷ್ಟು ಜನಕ್ಕೆ ಮುಟ್ಟುವಂಥ ಟೈಟಲ್ಲು ಪ್ಲಸ್ ಸಬ್ಜೆಕ್ಟ್.
ಅದ್ರ ಬಗ್ಗೆನೂ ನಂಬಿಕೆ ಇದೆ ನನಗೆ. ಒಂದು ಕಡೆ ಭಟ್ರು ಸರ್ದು ಒಂದು ಕಡೆ ನಂಬಿಕೆ ಆದರೆ, ಡೈರೆಕ್ಟರ್ ಬಗ್ಗೆ ಒಂದು ನಂಬಿಕೆ, ಪ್ರೊಡ್ಯೂಸರ್ ಮೇಲೆ ನಂಬಿಕೆ ಎಲ್ಲ ಇದ್ದು ಕೂಡ ಮತ್ತು ನಮ್ಮ ಒಂದು ಒಂದು ಮುಕ್ಕಾಲು ವರ್ಷ ನಾವು ಕಷ್ಟಪಟ್ಟಿರೋದು. ಎಲ್ಲರೂ ಹೇಳ್ತಾರೆ ಕಷ್ಟಪಡದೆ ಯಾವುದೂ ಸಿಗಲ್ಲ ಅಂತ, ಅದು ನಿಜ. ಬಟ್ ಕಷ್ಟಪಟ್ಟಿರೋದ್ರಿಂದ ಎಲ್ಲೋ ಒಂದು ಕಡೆ ಒಂದು ದೂರದ ನಂಬಿಕೆ, ಏನೋ ಒಂದು ಒಳ್ಳೇದಾಗುತ್ತೆ ಅಂತ. ನೀವು ನಂಬಲ್ಲ, ಆ್ಯಕ್ಚುಲಿ ಸಿನಿಮಾ ಸ್ಟಾರ್ಟ್ ಆದಮೇಲೆ ಕಾಮಿಡಿ ಕಿಲಾಡಿ ಅನ್ನೋರು ಸ್ವಲ್ಪ ಕಡಿಮೆ, ಹೊರಗಡೆ ಎಲ್ಲ ಕಂಡಿಡಿತಲ್ಲ. ನೀವು ಕೆಲವರೆಲ್ಲ ಮೊನ್ನೆ ಯಾವ್ದೋ ಹೋಟ್ಲಿಗೆ ಹೋದಾಗ ಹೇಳ್ತಾಯಿದ್ರು, ನೀವು Madenur manu ತಮ್ಮನ ಅಣ್ಣನ ಅಂತ, ನಾನೇ ಕಾರಣ ಅಂತ ಹೇಳ್ತಾಯಿದ್ದೆ. ಇಲ್ಲ ನೀವಲ್ಲ ನೀವಲ್ಲ ಅಂದ್ರೆ ಕಟಿಂಗ್ ಮಾಡಿಸ್ಕೊಂಡು ಬಂದ್ಬಿಡ್ತೀನಿ ಬಿಡಿ ನೆಕ್ಸ್ಟ್ ನಾನು ಹೇಳ್ತೀನಿ ನಾನೇ ಅಂತ ಹೇಳ್ತಾಯಿದ್ದೆ. ಆಮೇಲೆ ಅಶೋಕ ಹೋಟ್ಲ ಮೊನ್ನೆ ಯಾವುದೋ ಒಂದು ಹೋಟ್ಲಿಗೆ ಹೋದ್ರೆ ರಾಮ್ ಸರ್ಗೆ ಹೇಳ್ತಿದ್ದೆ, ಅವರು ತುಂಬ ಅಫಿಷಿಯಲ್ಸು. ನಾವು ನಾವು ಆ ಹೋಟ್ಲಿಗೆ ಒಂದು ಏನೋ ಒಂದು ಇದಕ್ಕೆ ಈವೆಂಟಿಗೆ ಏನೋ ಹೋಗಿದ್ದೆ, ಅವರು Kuladalli keelyavudo Manu ನೋಡಿ ಅಂತ ಅಂದರು. ನಿಜವಾಗ್ಲೂ ಅದು ಆಡಿಯನ್ಸಿಗೆ ತಲುಪಿದೆ ನಮ್ಮ ಸಿನಿಮಾ ಟೈಟ್ಲು. ಆಮೇಲೆ ಹೊಸ್ದಾಗಿ ನಾವು ಹೊಸ ವರ್ಷಕ್ಕೆ ಪೋಸ್ಟ್ರ್ ಬಿಟ್ಟಾಗ ತುಂಬ ಜನ ಒಳ್ಳೆ ರೆಸ್ಪಾನ್ಸ್ ಕೊಟ್ಟರು. ಇಷ್ಟು ದಿವಸ ನಾವು ಯಾವುದೋ ಪೋಸ್ಟರ್ ಏನೂ ಬಿಟ್ಟಿರಲಿಲ್ಲ, ಒಳ್ಳೇದೊಂದು ಪೋಸ್ಟರ್ ಬಿಟ್ಟರು ನಮ್ಮ ರಾಮನಾರಾಯಣ್ ಸರ್. ತುಂಬ ಒಳ್ಳೆ ಎಲ್ಲ ಕಡೆಯಿಂದ ಒಳ್ಳೆ ಪ್ರತಿಕ್ರಿಯೆ ಸಿಕ್ಕಿದೆ, ತುಂಬ ಖುಷಿ ಆಗುತ್ತೆ. ಒಂದು ಒಂದು ನಂಬಿಕೆ, ಸಿನಿಮಾ ಒಂದು ಒಳ್ಳೇದಾಗುತ್ತೆ ಅನ್ನೋದೊಂದು ತುಂಬ ನಂಬಿಕೆ. ಆಮೇಲೆ ಸಾಂಗ್ಸ್ ಎಲ್ಲ ತುಂಬ ಚೆನ್ನಾಗಿದೆ.
ಅದು ನಾವು ಹೇಳೋದ್ಕಿಂತ ಇನ್ನೊಂದು ಹದಿನೈದರಿಂದ ಇಪ್ಪತ್ತು ದಿವಸದೊಳಗಡೆ ಒಂದ್ಸತಿ ಬಿಡ್ತೀವಿ ಸಾಂಗು.
ಸಾಂಗು.
ಸಾಂಗ್ ಚೆನ್ನಾಗಿಲ್ಲ ಅಂದರೆ ಯಾರು ಆಡಿಯೋ ರೈಟ್ಸ್ ತಗೊಳಲ್ಲ. ಸಾಂಗ್ ರಿಲೀಸ್ಗಿಂತ ಮುಂಚೆ ಒಂದು ಆಡಿಯೋ ರೈಟ್ಸ್ ಆಗಿದೆ ಅಂದರೆ ಅದು ತುಂಬ ಚೆನ್ನಾಗಿ ಬಂದಿದೆ ಅಂತ. ಮೊನ್ನೆ ಯಾರು ಇವರು ಆಂಟೋನಿ ದಾಸನ್ ಕೈಲಿ ಒಂದು ಸಾಂಗ್ ಆಡಿಸ್ಕೊ ಬಂದಿದ್ದಾರೆ, ಇನ್ನೊಂದು ಸೋನು ನಿಗಮ್ ಸರ್ ಕೈಲಿ, ಒಂದು ಶ್ರೇಯಾ ಘೋಷಾಲ್ ಸರ್ ಮೇಡಮ್ ಕೈಲಿ, ಈ ಥರದ್ದೆಲ್ಲ ದೊಡ್ಡ ದೊಡ್ಡವ್ರ ಸಿಂಗರ್ ಎಲ್ಲ ಆಡ್ತಿದ್ದಾರೆ.
ಹೌದು,
ನಮ್ಮದ್ರಲ್ಲಿ ಒಂದು ನಾಲ್ಕರಿಂದ ಐದು ಸಾಂಗ್ ಇದೆ, ಎಲ್ಲ ಅದ್ಭುತವಾಗಿ ಬಂದಿದ್ದಾವೆ. ಎರಡು ಜಯಂತ್ ಕಾಯ್ಕಿಣಿ ಸರ್ ಬರ್ದಿದ್ದಾರೆ, ಒಂದು ಇವ್ರದ್ದು ರಾಮನಾರಾಯಣ ಸರ್ದು ಒಂದಿದೆ, ಭಟ್ರು ಸರ್ದು ಮೂರಿದೆ ಸಾಂಗ್.
ಭಟ್ರು ಸರ್.
ಟೋಟಲ್ ಆರು ಸಾಂಗು ತುಂಬ ಚೆನ್ನಾಗಿ ಬಂದಿದೆ.